ವಿಶೇಷ ಏನು ಗೊತ್ತಾ, ಮನುಷ್ಯನಿಗೆ ಕೆಮ್ಮಲ್ ಬರುತ್ತೆ ನೋಡಿ, ಆ ಟೈಮಲ್ಲಿ ಬಿಸಿನೀರಿಗೆ ಒಂದು ಚಿಟಿಕೆ ಅರಿಶಿನ ಹಾಕಿ, ಪ್ಯೂರ್ ಅರಿಶಿನ ಹಾಕು ಅಂತ ಹೇಳ್ತಾರೆ, ಮೆಣಸು ಹಾಕಿ ಅದನ್ನು ಕುಡಿತಾರೆ.
ಹೌದು, ನೆಗಡಿ ಕೆಮ್ಮಿದ್ರೆ ಹೌದು ಕುಡಿತಾರೆ.
ಅದು ಕುಡಿತಾರೆ, ದೇಹಕ್ಕೆ ಅದು ಸ್ಪರ್ಶತೆ ಆದಾಗ ಅದು ಎಷ್ಟು ಕೆಲಸ ಮಾಡುತ್ತೆ ಅದು. ಅಂದರೆ ಅದು ಉಪಕಾರ ಮಾಡೋ ವ್ಯವಸ್ಥೆ ಇದೆ ವಿನ ಅದು ದೈವತಾ ಸ್ವರೂಪ ಅಪಕಾರ ಮಾಡೋ ವ್ಯವಸ್ಥೆಯಲ್ಲಿ ಇಲ್ಲ ಅರ್ಶಿನಕ್ಕೆ.
ಹ್ಮ್
ಅರ್ಥ ಆಯ್ತಲ್ಲ?
ಹ್ಮ್
ಈಗ ನಿಮ್ಮ
ಇವರು ಸದುಪಯೋಗ ಪಡಿಸ್ಕೊಳ್ಳೋಕ್ಕೆ ಮಂತ್ರವಾದಿಗಳು ತಮ್ಮ ಮಾಂತ್ರಿಕ ಶಕ್ತಿಯಿಂದ ಅದನ್ನು ಆ ನಿಖರತೆಯನ್ನು ಓಡಿಸಿ ಇವರು ಅದಕ್ಕೆ ದುಷ್ಟಕೂಟನ ತುಂಬಿಸ್ತಾರೆ.
ಹ್ಮ್ ಹ್ಮ್
ಯಾವುದಕ್ಕೆ ಆ ಒಂದು ಆ ಇದ್ರಲ್ಲಿ ಆಕರ್ಷಣೆ ಐತಲ್ಲ ಕಳೆದು ಅದಕ್ಕೆ ಒಂದು ಬೇರೆ ಥರ ಇದು ಆ ಫಾಲೋಅಪ್ ಮಾಡ್ತಾರೆ. ಆಗ ಅದು ಒಂಥರ ಉತ್ಪ್ರೇರಜ ಆಗುತ್ತೆ.
ಹ್ಮ್
ಅದು ಏನು ತಿಳಿದೆ ಸುಮ್ಮನೆ ನೀವು ಇವಾಗ ಇದು
ಮೇಡಮ್, ನಾನೊಂದೇ ಮಾತು ಹೇಳ್ತೀನಿ, ಈ ವಿಡಿಯೋ ಮಾಡೋದ್ರಿಂದ ಏನಾಗುತ್ತೆ ಬೇಕಾದ್ರೆ ಇದು ಭವಿಷ್ಯ ಹೇಳ್ತೀನಿ.
ಹ್ಮ್ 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 ಅಲ್ಲ ಅಲ್ಲ ಗುರುಜಿ, ಈಗ ಸಾಕಷ್ಟು ಜನ ವಿಡಿಯೋ ಮಾಡ್ಬಿಟ್ಟಿದ್ದಾರೆ, ಈಗ ಏನ್ ಮಾಡೋದವ್ರು?
ಇವತ್ತು ಇದು ವರ್ತಮಾನ, ಭೂತಕಾಲ ಮಾಡಿಬಿಟ್ಟಿದ್ದಾರೆ ಅವರು. ವರ್ತಮಾನ ಭವಿಷ್ಯ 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 ಹೇಳ್ತೀನಿ. ಮುಂದಕ್ಕೆ ಅವ್ರಿಗೆ ಬುದ್ಧಿ ಭ್ರಮಣೆ ಆಗುತ್ತೆ. ಇದು ಕ್ಲಿಯರ್ ಕಟ್. ಇದು ನನ್ನ ಜ್ಯೋತಿಷ್ಯ ಹೇಳುವಂಥ ಮಾತು, ನನ್ನ ಎಕ್ಸ್ಪೀರಿಯನ್ಸಲ್ಲಿ ಈ ಸತ್ಯ.
ಈ ಸ್ಟ್ಯಾಂಡ್ ನ ನೀವೇನ್ ಹೇಳ್ತಿದ್ದೀರ ಇದನ್ನ ನಾನು ಒಪ್ಪಲ್ಲ. ನಾನೇ ಅಲ್ಲ, ಬುದ್ಧಿವಂತರು ಯಾರು ಕೂಡ ಒಪ್ಪಲ್ಲ ಗುರುಜಿ.
ಭವಿಷ್ಯವನ್ನು ಯಾರು ಒಪ್ಪಲ್ಲ ಮೇಡಮ್ನವರೇ. ನೋಡು, ಯೋಗಶಾಸ್ತ್ರ ಆಜ್ಞಾ ಶಾಸ್ತ್ರ ಇದು ನನ್ನ ಸ್ವಂತದ್ದಲ್ಲ, ನನ್ನ ತಂದೆ ನಮ್ಮ ತಾತ ಮಾಡಿದ್ದಲ್ಲ.
ಹಾ ಹ್ಮ್ ಹ್ಮ್
ಶಾಸ್ತ್ರದಲ್ಲಿ ಹೇಳುತ್ತೆ, ಬುದ್ಧಿಗೋಸ್ಕರ ಈ ಯೆಲ್ಲೋ ಕಲರ್ ಬಣ್ಣವನ್ನು ಎಲ್ಲಿ ಉಪಯೋಗಿಸ್ತೀವಿ ಅಂದರೆ ಬುದ್ಧಿಯ ನಿಯಂತ್ರಣಕ್ಕೆ ನಾವು ಉಪಯೋಗಿಸ್ತೀವಿ.
ಹ್ಮ್ ಹ್ಮ್
ಯೆಲ್ಲೋ ಸಫೈರ್ ಅಂತ ಏನು ಕರಿತೀವೋ ಅದು ಸಫೈರ್ ಒಂದಿರ್ತದೆ. ಯೆಲ್ಲೋ ಬಣ್ಣವನ್ನು ನಾವೆಲ್ಲ ಉಪಯೋಗಿಸ್ತೀವಿ ಅಂದರೆ ಬುದ್ಧಿಗಾಗಿ ಉಪಯೋಗಿಸ್ತೀವಿ. ಈ ಬುದ್ಧಿಯ ವ್ಯತ್ಯಾಸ ಅವ್ರು ಆಯಿತು ಅಂತಂದರೆ, ಈಗ ಅವ್ರು ನೋಡಿ, ಎಲ್ಲ ಈಗ ಒಬ್ಬ ಹುಡುಗ ಯಾರೋ ವಿಡಿಯೋ ಮಾಡ್ತಾ ಇದ್ದಾನೆ, ಅವ್ನಿಗೇನಾದರೂ ಕೂಡ ಗುರು ಏನಾದರೂ ಷಷ್ಠಾಧಿಪತಿ ಆಗಿದ್ರೆ, ಅವನ ಜಾತಕದಲ್ಲಿ ಗುರು ಏನಾದರೂ ರೋಗಾಧಿಪತಿಯೋ ಗುರು ಅಷ್ಟಮಾಧಿಪತಿ ಆಗಿದ್ರೆ ಆ ಮಾಡೋರು ಹುಚ್ಚಿಡಿತದೆ, ಗ್ಯಾರಂಟಿ.
ಹ್ಮ್ ಹ್ಮ್
ಇದು ಜ್ಞಾನ ಕೆಟ್ಟೋಗ್ತದೆ. ಇದು ಚಾಲೆ. ಅಂದರೆ ನಾನು ಮಾಡಿರ್ತಕ್ಕಂಥ, ನಾನು 15-20 ವರ್ಷ ಜಮ್ ಥೆರಪಿ ಮಾಡಿದ್ದೀನಿ, ಜಮ್ಮಲ್ಲಿ ನನಗೆ ಗೊತ್ತಿದೆ.
ನಾನು ಒಪ್ಪೋದಿಲ್ಲ ಮೇಡಮ್. ಇದು
ಹ್ಮ್
ನಾ ಹೇಳ್ತೀನಿ, ಯೆಲ್ಲೋ ಕಲರನ್ನು ದುರ್ಬಳಕೆ ಮಾಡ್ಕೊಂಡ್ರೆ ಯಾರ್ಯಾರಿಗೆ ಜ್ಞಾನ ಕೆಟ್ಟೋಗಿರುತ್ತೋ, ಯಾರ್ಯಾರಿಗೆ ಬುದ್ಧಿ ಕೆಟ್ಟೋಗಿರುತ್ತೋ, ಯಾರು ಗೊಳೋ ಅಂತ ಹೇಳ್ತಾರೆ.
ಯೆಲ್ಲೋ ಕಲರ್ ದುರ್ಬಳಕೆ ಮಾಡ್ಕೊಂಡ್ರೆ ಅಲ್ಲ, ಅರಿಶಿಣವನ್ನ ದುರ್ಬಳಕೆ ಮಾಡ್ಕೊಂಡ್ರೆ ಅಂತ ಮೆನ್ಷನ್ ಮಾಡಿ ಹೇಳ್ಬೇಕು ನೀವು.
ಅರಿಶಿನದ ಬಣ್ಣ ಅವ್ರ ಮೇಲೆ ದಿನ ಅವ್ರು ಕೂತ್ಕೊಂಡು ಅರಿಶಿನ ಬಣ್ಣವನ್ನು ಕೇಳಿ, ಎಲ್ಲೋ ಅದೇ ಇದೇ ಥರ ವಿಡಿಯೋನ ಅವ್ರು ನೋಡಿ, ಅವ್ರು ಕತ್ಲಲ್ಲಿ ಮಾಡ್ತಾ ಇದ್ದಾರೆ, ಅದ್ರ ಬೆಳಕು ಮೇಲೆ ಬೀಳ್ತಾ ಇದೆ.
ಹಾ ಹಾ ಹೌದು
ಇದೇ ಥರ ಅವರು ಒಂದು 21 ದಿನ ಮಾಡಲಿ, 21 ದಿನಕ್ಕೆ 17 ದಿನಕ್ಕೆ ಅವ್ರಿಗೆ ಬುದ್ಧಿ ಭ್ರಮಣ ಆಗುತ್ತೆ.
ನೋಡಿ ಗುರುಜಿ, ಯಾರು ಕೂಡ ತಲೆ ಕೆಟ್ಟಿರೋರು ವಿಡಿಯೋ ಮಾಡ್ತಾ ಇಲ್ಲ, ಅರಿತಿರುವವರೇ ಮಾಡ್ತಾ ಇರುವಂತಹ ವಿಡಿಯೋ ಇದು.
ಇವಾಗ ಹೇಳ್ತೀನಲ್ಲ ಭವಿಷ್ಯ.
ನಿಮ್ಮ ಪ್ರಕಾರ 21 ದಿನಗಳ ಕಾಲ ದಿನ ಮಾಡಿದ್ರೆ ಮಾತ್ರ ಸಮಸ್ಯೆ ಅಂತ ನೀವು ಹೇಳ್ತಾ ಇರೋದು.
ತಲೆ ಕೆಟ್ಟು ಮಾಡ್ಬೇಕು ಅವನು.
Wait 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 ನೋಡಿ, ಇವಾಗ ಕೇಳ್ತಾರೆ ನನ್ನ, ಸರ್ ನಾನು ಯೆಲ್ಲೋ ಕಲರ್ 9 ರತ್ನ ಹಾಕೋಬೇಕಂತ ಕಲರ್ ಅಂದರೆ ಜಮ್ಸ್ ಅಂದರೆ ಕಲರ್ ಕೇಳ್ತಾರೆ.
ಯಾರು ವಿಡಿಯೋವನ್ನ 21 ದಿನ ಯಾರು ಮಾಡ್ತಾರೆ video?
ಸರ್ ನಾನು ನವರತ್ನ ಹಾಕೋಬೋದಾ ಅಂತ. ಅವ್ರಿಗೆ 9 ರತ್ನಗಳು ಕೈಲಿರ್ತವೆ, 9 ಕಲರ್ ಬಣ್ಣ ಇರ್ತದೆ. ಅವಾಗ ನಾವೇನು ಮಾಡ್ತೀವಿ, ಸರ್ ನಾನು 9 ರತ್ನ ಹಾಕ್ಕೊಂಡಿದ್ದೀನಲ್ಲ ಅಂತಾರೆ.
ಮೇಡಮ್, ಇದು ಅರ್ಶಿನಕ್ಕೆ ಸಂಬಂಧಪಟ್ಟ ವಿಷಯ,
ಆ 9 ಅಲ್ಲಲ್ಲ ಹೇಳಿದ್ದು ಬಣ್ಣ, ಕಲರ್, ಕಲರ್ ಅಂದರೆ ಕಲರು,
ಕಲರ್ ಬೇರೆ,
ನವರತ್ನಗಳ ವಿಷಯ ಬೇಡ ಇಲ್ಲಿ.
ಅರಿಶಿನ ಅಂದರೆ ಕಲರ್.
ಅರಿಶಿಣ ಬೇರೆ.
ಅವರು ಗುರುಗಳು
ಅರಿಶಿಣದ ಪ್ರಭಾವ ಎಷ್ಟರ ಮಟ್ಟಿಗೆ ಬೀರುತ್ತೆ ಅನ್ನುವಂತಹ ವಿಚಾರವಾಗಿ ನೀವು ಚರ್ಚೆ ಮಾಡ್ಬೇಕು.
ಅಷ್ಟನ್ನೇ ಹೇಳಿ ಸಾಕು
ಅರಿಶಿನವು ಬುದ್ಧಿಯನ್ನು ನಿಯಂತ್ರಣ ಮಾಡ್ತದೆ.
ಹ್ಮ್ ಹ್ಮ್
ಅದಕ್ಕೊಂದು ನಮ್ಮಲ್ಲಿ ಅರಿಶಿನ ಅಂದ ಕೂಡಲೇ ಅದಕ್ಕೊಂದು ಗ್ರಹ ಇರುತ್ತೆ, ಅದಕ್ಕೊಂದು ಬಣ್ಣ ಇರುತ್ತೆ, ಅದಕ್ಕೊಂದು ಶಾಸ್ತ್ರದಲ್ಲಿ ಶಾಸ್ತ್ರ ಒಂದು
ಹ್ಮ್ ಹ್ಮ್
ಅಮ್ಮ.
ಕಡೆ, ಸಂಪ್ರದಾಯ ಒಂದು ಕಡೆ.
ನಾನು ನಿಮಗೆ ಈ TV ಮುಖಾಂತರ ಒಂದು ಚಾಲೆಂಜ್ ಮಾಡ್ತೀನಿ ಗುರುಗಳಿಗೆ. ಇವಾಗ ಯಾರು ಮಾಡಿದ್ದಾರೆ ವ್ಯಕ್ತಿ ನನ್ನ ಮುಂದೆ ಕರೆಸಿ ಅವ್ರನ್ನ ಸ್ಪಾಟಲ್ಲಿ ನಿಲ್ಲಿಸ್ತೀನಿ.
ಹ್ಮ್ ಹ್ಮ್
ಅವ್ರು ಏನು ಹೇಳಿದ್ರೆ ಅದಕ್ಕೆ ಪ್ರತೀಕವಾಗಿ ನಾನು ಅದನ್ನು ಚಾಲೆಂಜ್ ಮಾಡ್ತೀನಿ.
ಹ್ಮ್ ಹ್ಮ್
ಇನ್ನು 10 ಜನ ಕರ್ಕೊಬಂದು ಮಾಡ್ತೀನಿ ಬೇಕಾದ್ರೆ ಅವ್ರ ಎದುರಿಗೆ.
ಹ್ಮ್
ಅದು ಏನು ನಮಗೆ ನಕಾರ ಕೊಡೋದಿಲ್ಲ. ಯಾಕೆ ಅಂತ ಕೇಳಿ, ಬದುಕು ಮನುಷ್ಯನಿಗೆ ಮನುಷ್ಯತ್ವದಲ್ಲಿ, ಮಾನವೀಯತೆಯಲ್ಲಿ, ಒಳಗಡೆ ಹೃದಯವಂತಿಕೆಯಲ್ಲಿದೆ.
ಪಿಟ್ಯೂಟರಿ ಗ್ಲ್ಯಾಂಡ್ಸ್ ಬಗ್ಗೆ ಮೇಡಮ್, ಪಿಟ್ಯುಟರಿ
ಹ್ಮ್ ಹ್ಮ್
ವೈಜ್ಞಾನಿಕವಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಪಿಟ್ಯುಟರಿ ಗ್ಲ್ಯಾಂಡ್ಸ್ ಮೇಲೆ ಅದು ಎಫೆಕ್ಟ್ ಆಗ್ತದೆ.
ಹ್ಮ್
ಪಿಟ್ಯುಟರಿ ಗ್ಲ್ಯಾಂಡ್ಸ್ ಅಂದ ಕೂಡಲೇ ಯಾರಿಗೆ ಪಿಟ್ಯುಟರಿ ಗ್ಲ್ಯಾಂಡ್ಸಲ್ಲಿ ನಾಲೆಡ್ಜ್ ಇರುತ್ತೋ ಅದು ಏನನ್ನು ಸಂಬಂಧಪಡುತ್ತೋ ಅದೆಲ್ಲ ತೊಂದರೆಗಳನ್ನು ಅವರು ಅಪವಿತ್ರ ಮಾಡಿದ್ರೆ ಅನುಭವಿಸ್ಬೇಕಾಗತ್ತೆ.
ಹ್ಮ್
ಕ್ಲಿಯರ್.
ಹ್ಮ್ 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 ಇದರಿಂದ ನಿಮ್ಮ ಕಣ್ಣಿಗೆ ಏನು ಅಪವಿತ್ರ ಕಾಣಿಸ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ನಂಗೆ.
ಹಾಂ, ಇಲ್ಲಿ ನೋಡಿ, ಮನೋಬಲ ನಾನು ಬರ್ಕೊಂಬಂದಿದ್ದೀನಿ.
ಸರಿ ಗೊತ್ತಾಗಿಲ್ಲ.
ಮನೋಬಲ, ದೃಷ್ಟಿ, ಶ್ರವಣಶಕ್ತಿ, ಸ್ಮರಣಶಕ್ತಿ, ಅವಿವೇಕ, ಭಕ್ತಿಯು ಎಲ್ಲವೂ ಹೊರಟೋಗ್ತದೆ.
ಹ್ಮ್
ಈ ಥರ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಮನೋಬಲ ಮೊದಲೋಗುತ್ತೆ, ದೃಷ್ಟಿ ಹೋಗುತ್ತೆ, ಶ್ರವಣಶಕ್ತಿ ಹೋಗುತ್ತೆ, ಸ್ಮರಣಶಕ್ತಿ ಹೋಗುತ್ತೆ, ಅವಿವೇಕ ಉಟ್ಕೊಳ್ಳುತ್ತೆ, ಭಕ್ತಿ ಅನ್ನೋದು ಗೊತ್ತಾಗುತ್ತೆ.
ಆಮೇಲೆ 10 ಜನ ಕರ್ಕೊಂಡ್ ಚಾಲೆಂಜ್ ಮಾಡ್ತೀನಿ ಮೇಡಮ್ ನಾನು.
ಈಗ ಇಷ್ಟೂ ದಿನ ಮಾಡಿರುವಂತಹ ವಿಡಿಯೋದಲ್ಲಿ ಯಾರೂ ಕೂಡ ಶ್ರವಣ ಶಕ್ತಿ ಹೋಗಿಲ್ಲ, ಬುದ್ಧಿ ಭ್ರಮ
ಹ್ಞೂ ಹ್ಞೂ ನಿಮಗೆ ನಿಮ್ಮ ನ್ಯೂಸ್ ಬಂದಿಲ್ಲ ಅಂತೀರಿ, ನ್ಯೂಸ್ ಬಂದಿಲ್ಲ ಅಂತೀರಿ, ಇಲ್ಲಿವರೆಗೂ ನಮ್ಗೆ ಯಾವುದು ನ್ಯೂಸ್ ಬಂದಿಲ್ಲ ಅಂತೀರಾ ಅಂತ ಇದ್ದೀರಿ ನೀವು.
ನ್ಯೂಸ್ ಬಂದಿಲ್ಲ ಅಂತಲ್ಲ, ನಮ್ಮ ಗಮನಕ್ಕೆ ಬಂದಿರುವ ಪ್ರಕಾರ ಯಾರೂ ಕೂಡ ಈ ರೀತಿಯಾಗಿ
ಹಾಂ ಹಾಂ ಅದೇ. ಹಾಂ,
ತೊಂದರೆ ಒಳಪಡಲಿಲ್ಲ.
ಮಾನಸಿಕ ಸ್ಥಿಮಿತವನ್ನ ಕಳ್ಕೊಂಡಿಲ್ಲ.
ಈಗ ನಾನು ಬರ್ಕೊಂಬಂದಿರೋದಾಗಲಿ, ನಾನು ಹೇಳ್ತಿರೋ ಮಾತಾಗಲಿ, ನಾನು ಸ್ವಂತ ಕ್ರಿಯೇಟ್ ಮಾಡಿದ್ದಲ್ಲ.
ಹ್ಮ್
ಇದು ಆಜ್ಞಾಚಕ್ರವು ಏನನ್ನು ಕ್ರಿಯೇಟ್ ಮಾಡುತ್ತೋ, ಆಜ್ಞಾಚಕ್ರಕ್ಕೆ ಎರಡು ಗ್ರಹಗಳಿದ್ದಾವೆ, ರವಿಚಂದ್ರ ಮತ್ತು ಅವ್ರು ಹೇಳಿದಾಗೆ ಗುರುಗಳು.
ಹ್ಮ್ ಹ್ಮ್
ರವಿಚಂದ್ರ ಗುರು, ಅವ್ರು ಹೇಳಿದ ಗುರುವು ಸೇರುತ್ತೆ. ಕಲರ್ ಯಾವ ಎಲ್ಲ ಕಲರ್ ಹೇಳ್ತಾ ಇದ್ದಾರೆ ಅವರು.
ಹ್ಮ್
ಅದು ಆಜ್ಞಾಚಕ್ರದಲ್ಲಿ ನಾವು ಇಡ್ತಾ ಇರ್ತೀವಿ.
ಗುರು ಬಂದ ಹಸಿರು ಮೇಡಮ್,
ಇಲ್ಲಿ ಇಟ್ಟಾಗ ಶ್ರವಣ ಶಕ್ತಿ, ಮನುಷ್ಯ ಯಾರು ನೋ,
ಅರ್ಶಿನ ಬರಲ್ಲ, ಹಸಿರು ಹಸಿರು ಗುರು, ಹಳದಿ.
ಆ ಹಳದಿ ಗುರು, ಆ ಹಳದಿ ಅಂದರೆ ಗುರು, ಹಸಿರು ಅಂದರೆ ಬುಧ.
ಹಾಂ
ಸೊ ಹಳದಿ ಏನು ಮಾಡುತ್ತೆ, ಮನೋಬಲವನ್ನು, ಶ್ರವಣ ಶಕ್ತಿ, ENT ಯಾರಿಗಾದ್ರೂ ಪ್ರಾಬ್ಲಮ್ ಇದ್ದರೆ, ಯಾರಾದರೂ ಜ್ಞಾನ ತಪ್ಪೋಗಿದ್ರೆ ಅವ್ರಿಗೆಲ್ಲ ಕೂಡ ಎಲ್ಲೋ ಶಕ್ತಿನೇ ಕಾರಣ. ಇವ್ರು ಎಲ್ಲೋವನ್ನು, ಅರ್ಶಿಣವನ್ನು, ಅದರಲ್ಲೂ ಸ್ಪೆಷಲ್ ಪವಿತ್ರವಾದ್ದು.
ಅಲ್ಲ, ನೀವ್ ಹೇಳೋ ಪ್ರಕಾರ 21 ದಿನ ಮಾಡಿದ್ರೆ ಮಾತ್ರ ಈ ಸಮಸ್ಯೆ ಬರುತ್ತಾ, ಒಮ್ಮೆ ಮಾಡಿದ್ರೆ ಬರುತ್ತಾ ಅಂತ?
ಹ್ಞೂ ಓ, ನಿಮ್ದೇನಂದರೆ ಇಲ್ಲಿ ನೀವು ಹೇಳ್ತಿದ್ರಿ, ಇಲ್ಲಿ ಏನು ಮಾಡ್ತಾ ಇದ್ದೀರಾ, ಬರೀ ಒಂದು 2 minutes ತಾನೇ ನೀವು ಅಲ್ಲಿ ಮಾಡ್ತಾ ಇರೋದು, ಒಂದು ಸೆಕೆಂಡಲ್ಲಿ ಆಗುತ್ತೆ ಕೆಲಸ, ಇದಕ್ಕೆ ಯಾಕೆ ಅಷ್ಟು ತಲೆ ಕೆಡಿಸ್ಕೋಬೇಕು ಅಂತ ನಿಮ್ಮ ಪ್ರಶ್ನೆ ಇರುತ್ತೆ, ರೈಟ್? ಒಂದು ಗ್ಲಾಸಲ್ಲಿ ಹಾಕ್ತಾಯಿದ್ರೆ ಏನೋ 2 ಸೆಕೆಂಡ್ ಹಾಕ್ತಾರೆ, ಒಂದು ರೀಲ್ ಮಾಡ್ಕೋತಾರೆ ಅಂತ. ಅದೇನಾಗುತ್ತೆ ಸಣ್ಣದು. ಈಗ ನಾವು ಲಾಸ್ಟ್ ಟೈಮು 2020ರಲ್ಲಿ ಇದು ಬಂತು ನೋಡಿ, ಅದು ಕರೋನಾ ಬಂತಲ್ಲ, ಅದಕ್ಕೆ ಮತ್ತೆ ಎಲ್ಲ ಶುರು ಮಾಡ್ತಾಯಿದ್ರು ಏನಂತ, ಇದು ಕರೋನಾ ಬರುತ್ತೆ, ಕರೋನಾ ಬರುತ್ತೆ, ಕರೋನಾ ಎಲ್ಲ ಪ್ರಪಂಚ ಮುಳುಗೋಗುತ್ತೆ, ಸುಳ್ಳು ಹೇಳಿ ಇವರೇ ಬಂದ್ಬಿಡುತ್ತೆ.
ಹ್ಮ್
ನಾನು 2017ರಲ್ಲಿ ಒಂದು ಲೈವ್ ಮಾಡಿದೆ, ಹಿಂಗೆ ಲೈವ್ ಕೂತ್ಕೊಂಡಾಗ ಅಲ್ಲಿ ಮೇಲೆ ತೋರಿಸ್ತಾ ಇದ್ರು ಬುರುಡೆ ಪುರಾಣ ಅಂತ ತೋರಿಸ್ತಾ ಇದ್ರು ಮೇಲ್ಗಡೆ.
ಹ್ಮ್
ನಾನು ನೀವು ಕ್ಲಿಪ್ಪಿಂಗ್ ಎಲ್ಲ ವಿಡಿಯೋ ಹಂಗೆ ಇದೆ, ಮೇಲ್ಗಡೆ ನಾನು ಹೇಳ್ತಾ ಇದ್ದೀನಿ 2020ಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇದ್ದರೆ ಬಹುಶಃ ಅಲ್ಲಿ ಮೇಲೆ ಏನು ತೋರಿಸ್ಬಿಟ್ರು ಕ್ಲಿಪ್ಪಿಂಗು, ಇದು ಬುರುಡೆ ಪುರಾಣ ಅಂತ ತೋರಿಸ್ಬಿಟ್ರು.
ಹ್ಮ್ ಹ್ಮ್
ನಾನು ಆಮೇಲೆ ನನಗೆ ಇದು ನೋಡಿ ಆಶ್ಚರ್ಯ ಆಯಿತು. ಬಟ್ 2020ಕ್ಕೆ ಏನಾಯಿತು ಅಂತ ಎಲ್ಲರೂ ಕಣ್ಣಲ್ಲಿ ಕಂಡಿದ್ದೀವಿ. ಇದು ಅಷ್ಟೇ, ನಾನು ಭವಿಷ್ಯ ಹೇಳ್ತೀನಿ ಮತ್ತೊಮ್ಮೆ, ಪಿಟ್ಯೂಟರಿ ಗ್ಲ್ಯಾಂಡ್ಸ್ ಮೇಲೆ ಇದು ತೊಂದರೆ ಕೊಡ್ತದೆ.
ಹ್ಮ್
ನಾನು ನಿಮ್ಗೆ ವೈಜ್ಞಾನಿಕ
ಹ್ಮ್
ಅಮ್ಮ, ನಾನು ಖಾತ್ರಿ ಕೊಡ್ತೀನಿ ಅರ್ಶಿನ ವಿಷಯದಲ್ಲಿ.
ಕೇಳಬೇಕಾದ್ರೆ
ಹ್ಮ್
ಈ ನಮ್ಮ ದೈವತ್ವ ಇರ್ತಕ್ಕಂಥ ಅರ್ಶಿನ ಕುಂಕುಮದ ಅದು ಉದ್ದೇಶಪೂರ್ವಕವಾಗಿ ಒಳ್ಳೇದಕ್ಕೆ ಅಂತ ಅದು ಯೂಸ್ ಮಾಡ್ತಾರೆ.
ಗುರುಗಳು ಒಂದು ನಿಮಿಷ, ಸ್ವಾಮಿ ಗುರುಗಳೇ, ನಿಮ್ಮ ಹತ್ರನೇ ಬಂದ್ಬಿಡ್ತೀನಿ ನಾನು.
ಹಾಂ
ನಿಮ್ಮ ಕೈಯಲ್ಲಿ ಒಂದು ಗ್ರೀನ್ ಎಮರಾಲ್ಡ್ ಹಾಕೊಂಡಿದ್ದೀರಿ, ಬಣ್ಣ ಏನು ಮಾಡಲ್ಲ ಅಂದಮೇಲೆ ಏನಕ್ಕೆ ಹಾಕೊಂಡಿದ್ದೀರಿ ಅದನ್ನು ಗ್ರೀನ್ ಎಮರಾಲ್ಡ್ ತಾವು?
ಹಾಂ, ಇದು ಗ್ರೀನ್ ವಿಷಯಕ್ಕೂ ಅರ್ಶಿನ ವಿಷಯಕ್ಕೂ ಸಂಬಂಧ ಕಲ್ಪಿಸ್ಬೇಡಿ ಅಪ್ಪ ಜ್ಯೋತಿಷಿಗಳೇ.
ಅಲ್ಲಲ್ಲ, ಎಲ್ಲ ಒಂದೇ, ಎಲ್ಲ ಒಂದೇ.
ಈಗ ಜಿ ನೋಡಿ, ಅವ್ರು ಕೇಳ್ತಿರೋದು ಈಗ ಅವ್ರು ಟ್ರೆಂಡ್ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಗ್ಲಾಸ್ನ ನೀರು ಹಾಕಿ ಅದು ಒಂದು ರೀತಿ ಟ್ರೆಂಡ್ ಆಗಿ ಪಾಲನೆ ಆಗ್ತಾ ಇದೆ.
ಅವ್ರು ತುಂಬಾ ಕ್ಲಿಯರ್ ಆಗಿ ಹೇಳಿದ್ದಾರೆ, ದೆವ್ವಗಳನ್ನ ಆಹ್ವಾನಿಸುತ್ತೆ ಅಂತ ಹೇಳಿ.
ಇಲ್ಲ, ತಪ್ಪು. Clear, ನಾನು ಕ್ಲಿಯರ್. ಎಸ್, ಅದಕ್ಕೆ ಕಾರಣ ಅದಕ್ಕೆ ಕಾರಣ ವಿವಾಹ ಆದ ನಂತರ ಅರ್ಶಿನ ಮೈಯನ್ನು ಗಂಡು ಹೆಣ್ಣನ್ನು ಹೊರಗಡೆ ಬಿಡಲ್ಲ.
ಯಾವ ದೆವ್ವ ಬಂದಿದೆಯಪ್ಪ ಈಗ ಇಲ್ಲಿವರೆಗೂ?
ಇದಕ್ಕೇನು ಹೇಳ್ತೀರಿ?